ಇವಾಗ ನೀವು ದೂರ ಕೊಟ್ಟಿದ್ರಿ, ನೀವು ದೂರು ಕೊಟ್ಟಿದ್ದ ಅನ್ವಯ ಪೊಲೀಸರು ನಿಮ್ಮನ್ನ ಸ್ಥಳ ಮಹಜರು ಅಂತ ಕರ್ಕೊಂಡೋದ್ರು. ಅಲ್ಲಿ ಅವರು ಏನ್ ಮೇಡಮ್ ಇದ್ದಾರೆ, ಅವ್ರ ಆಯುಕ್ತರ ಜೊತೆ ಕಾರ್ಯದರ್ಶಿ ಜೊತೆ ನೀವು ಸರಿಯಾಗಿ ನಡ್ಕೊಂಡಿಲ್ಲ ಅಂತ ದೂರು ದಾಖಲಾಗಿದೆ. ಆಕ್ಚುಲಿ ಅಲ್ಲಿ ಆಗಿದ್ದೇನು ಸರ್?
ಸರ್, ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಸ್ಪಷ್ಟ ಆದೇಶ ಮಾಡಿದೆ. ಯಾವುದೇ ಕ್ರಿಮಿನಲ್ ಪ್ರಕರಣ ಬಂದಾಗ ಆ ಸ್ಥಳದಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮರಾನ ಮೊದಲು ಪಡ್ಕೊಂಡು ಪರಿಶೀಲನೆ ಮಾಡಬೇಕು, ಅದು ಮಾಡಬೇಕಾದ ತನಿಖಾಧಿಕಾರಿ ಕರ್ತವ್ಯ. ಇಲ್ಲ ಅಂದರೆ ಅದು I P C ನಾನ್ನೂರ ಅರವತ್ತಾರು ಎ ಪ್ರಕಾರ ಅಪರಾಧ ಕೃತ್ಯ ಅಂತೇಳಿ. ಸೊ ನಾನು ಪೊಲೀಸರ ಜೊತೆ ಹೋಗಿದ್ದೀನಿ ಮತ್ತು ಅಲ್ಲಿ ಸಿ ಸಿ ಕ್ಯಾಮರಾ ಇದೆ. ಸೊ ನನ್ನ ವಿರುದ್ಧ ದೂರು ಕೊಟ್ಟ ತಕ್ಷಣ ಆ ಸಿ ಸಿ ಕ್ಯಾಮ್ರಾ ತಗೊಂಡು ಸತ್ಯನ ಪರಿಶೀಲನೆ ಮಾಡಬೇಕಾಗಿದ್ದು ಪೊಲೀಸರ ಕರ್ತವ್ಯ. ಆ ಸಿ ಸಿ ಕ್ಯಾಮ್ರಾ ತಗೊಂಡು ಮತ್ತು ಪೊ ನನ್ನ ಜೊತೆ ಯಾರು ಬಂದಿರೋ ಪೊಲೀಸ್ ಅಧಿಕಾರಿ ಅವ್ರನ್ನ ವಿಚಾರಣೆಗೊಳಪಡಿಸಬೇಕಿತ್ತು. ಮತ್ತು ಬ ಚಾಮುಂಡಿ ಬೆಟ್ಟಕ್ಕೆ ಹೋಗೋದಕ್ಕೆ ಹೇಳಿದಂಥ ಗಜೇಂದ್ರ ಪ್ರಸಾದ್ ಅವ್ರನ್ನ ವಿಚಾರಣೆಗೊಳಪಡಿಸಬೇಕಿತ್ತು. ಅವ್ರನ್ನ ವಿಚಾರಣೆಗೊಳಪಡಿಸಿ ಆ ಸತ್ ಸುಳ್ಳು ಅಂತೇಳಿ ಅವಾಗಲೇ ಗೊತ್ತಾಗ್ತಿತ್ತು. ಆಗಲೇ ಪ್ರಕರಣಕ್ಕೆ ಅಂತಿಮ ಬಿ ಅಂತಿಮ ಸಲ್ಲಿಸಬೇಕಿತ್ತು ಸುಳ್ಳು ಅಂತೇಳಿ. ಆದರೆ ಆ ಕೃತ್ಯವನ್ನು ಮಾಡದೆ ಸೊ ನನ್ನನ್ನು ಬಂಧಿಸುವಂಥ ಪ್ರಯತ್ನ ಮಾಡ್ತಿದ್ರು. ಅಂದರೆ ಯಾಕೆ ಅಂತ ಹೇಳಿದ್ರೆ, ಈಗ ಹತ್ತೊಂಬತ್ತನೇ ತಾರೀಕು ಏನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಿ ಬಿ ಐ ಅರ್ಜಿ ವಿಚಾರಣೆ ಇದೆ, ಅದನ್ನು ತಡಿಬೇಕು. ಆದರೆ ನಾನು ಅಷ್ಟೊಳ ನನ್ನನ್ನು ಬಂಧಿಸಿ ನನ್ನನ್ನು ಕೆಟ್ಟವನನ್ನಾಗಿ ಮಾಡಬೇಕು ಮತ್ತು ಆ ಮಾನ್ಯ ನ್ಯಾಯಾಲಯ ಖುದ್ದು ನೋಟಿಸನ್ನು ಜಾರಿ ಮಾಡೋದಕ್ಕೆ ಆದೇಶ ಮಾಡೋದನ್ನ ಅದನ್ನು ತಡಿಬೇಕು. ಎಲ್ಲ ದುರುದ್ದೇಶದಿಂದ ಮುತ್ತುರಾಜ್ರವರು ಈ ಕೆಲಸವನ್ನು ಮಾಡಿರೋಂಥದ್ದು.
ಹಂಗಾದ್ರೆ ನಿಮ್ಮ ವಿರುದ್ಧ ದಾಖಲಾದಂತ ಎಫ್ ಐ ಆರ್ ಸುಳ್ಳು ಎಫ್ ಐ ಆರ್ ಅನ್ನೋದು ನಿಮ್ಮ ಅಭಿಪ್ರಾಯ ಸರ್?
ಸರ್, ಖಂಡಿತವಲ್ಲ ಸರ್. ನೀವು ಆ ಒಂದು ಏನು ಕಂಪ್ಲೇಂಟ್ ಕೊಟ್ಟರೆ ಅದು ನೋಡ್ಬೋದು. ಅವರೇ ಹೇಳ್ತಾರೆ ಪೊಲೀಸ್ ಅಧಿಕಾರಿಗಳ ಜೊತೆ ವಿಚಾರಣೆಗಂತ ಬಂದಿದ್ರು, ಪೊಲೀಸರ ಜೊತೆ ನಾನು ಮಾತಾಡಿದೆ ಹಾಗೆ ಅಂತ ಹೇಳ್ತಾರೆ. ಆದರೆ ಪೊಲೀಸರನ್ನ ಯಾಕೆ ಆರೋಪ ಮಾಡಿಲ್ಲ? ಈ ವಿಚಾರನ ಎಫ್ ಐ ಆರ್ ಯಾಕೆ ತಿಳಿಸಿಲ್ಲ? ಕಂಪ್ಲೇಂಟಲ್ಲಿ ಏನಿದೆ ಆ ವಿಚಾರನ ಎಫ್ ಐ ಆರ್ ತಿಳಿಸ್ಬೇಕು. ಆದರೆ ಅಲ್ಲಿ ಆ ವಿಚಾರನ ಮುಚ್ಚಿಟ್ಟು ಆ ಪೊಲೀಸರನ್ನ ಆರೋಪಿನ ಮಾಡಿಲ್ಲ. ಉದ್ದೇಶಪೂರ್ವಕ ನನ್ನೊಬ್ಬನನ್ನೇ ಆರೋಪಿ ಮಾಡಿ ಈ ಕೃತ್ಯವನ್ನು ಮಾಡಿದ್ದಾರೆ.
ಸರ್, ಇವಾಗ ಡಿಸೆಂಬರ್ ಹತ್ತೊಂಬತ್ತರಂದು ವಿಚಾರಣೆ ನಡೆಯುತ್ತೆ, ಏನು MUDA ಪ್ರಕರಣವನ್ನೇ ಸಿ ಬಿ ಐ ಕೊಡಬೇಕೋ ಬೇಡವಾ ಅಂತ. ಅದಕ್ಕೆ ನಿಮ್ಗೆ ನೋಟಿಸ್ ಕೊಟ್ಟಿದ್ರು. ಅದಕ್ಕೂ ಮುನ್ನ ನಿಮ್ಮನ್ನು ಕಟ್ಟಿ ಹಾಕಬೇಕು, ನಿಮ್ಮ ತಡಿಬೇಕು ಅಂತ ಏನು ಷಡ್ಯಂತ್ರ ನಡೀತಿದೆಯಾ ಸರ್?
ಸರ್, ಮೊದಲಿಂದಲೂ ನಡೀತದೆ. ಈಗ ಈಗಾಗಲೇ ಹೇಳಲ್ಲ, ನಾನು ಅಕ್ಟೋಬರ್ ಏಳನೇ ತಾರೀಕೆ ಇದ್ರ ಬಗ್ಗೆ ಡಿ ಜಿ ಪಿ ಅಂದರೆ ಎರಡು ತಿಂಗಳ ಮುಂಚೆ ನಾನು ಡಿ ಜಿ ಪಿಗೆ ದೂರನ್ನು ಕೊಟ್ಟಿದ್ದೀನಿ. ಡಿ ಸಿ ಪಿ ಮುತ್ತುರಾಜ್ ಅವರು ಇದೇ ಪ್ರಯತ್ನ ಪಡ್ತಾರೆ ಅಂತೇಳಿ. ಹಾಗಾಗಿ ಇವತ್ತು ಮಾನವ ಹಕ್ಕು ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದೀನಿ. ಮತ್ತು ಡಿ ಜಿ ಪಿಗೂ ಕೂಡ ಕೂಡಲೇ ಡಿ ಸಿ ಪಿ ಮುತ್ತುರಾಜ್ ಅವರನ್ನು ವರ್ಗಾವಣೆ ಮಾಡಿ ಅವರ ವಿರುದ್ಧ ಇಲಾಖೆ ವಿಚಾರಣೆ ಮಾಡಿ ಕ್ರಮ ತಗೊಳ್ಬೇಕು ಅಂತ ಕೂಡ ದೂರನ್ನು ಕೊಟ್ಟಿದ್ದೀನಿ. ಸೊ ಅವರು ನಿರಂತರ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ. ಅವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನನ್ನ ಹೋರಾಟವನ್ನು ನಿಲ್ಲಿಸಲ್ಲ, ನನ್ನ ಹೋರಾಟನ ಮುಂದೆ ಹರಿಸ್ತೀನಿ ಅಂತ ಹೇಳಕ್ಕೆ ಬಯಸ ಹೇಳಕ್ಕೆ.